ಜನರಿಗೆ ತಿಳುವಳಿಕೆಯನ್ನು ಇದರ ಇದರಲ್ಲಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯರ ಕೈವಾಡವೇ ಇಲ್ಲ ಇದು ಜನರಿಗೆ ನಾವು ಹೇಳುವ ಸುದ್ದಿ ನಮ್ಮ ಕರ್ನಾಟಕ ಹಿಂದೂ ಧಾರ್ಮಿಕ ಸಂಸ್ಥೆಗಳು ಮತ್ತು ಧರ್ಮಾದಾಯ ತತ್ತಿ ಕಾಯ್ದೆ ಸಾವಿರದ ಒಂಬೈನೂರ ತೊಂಬತ್ತೇಳು ಎರಡು ಸಾವಿರದ ಮೂರರಲ್ಲಿ ಜಾರಿ ಬಂದಿದೆ ಅದರಲ್ಲಿ ಸೆಕ್ಷನ್ ಸೆವೆಂಟೀನ್ ಅಂತ ಇದು ಸಾಮಾನ್ಯ ಸಂಗ್ರಹಣಾ ನಿಧಿ ದೇವಸ್ಥಾನದಲ್ಲಿ ಎಲ್ಲ ಖರ್ಚು ವೆಚ್ಚಗಳು ಹೋಗಿ ಅಭಿವೃದ್ಧಿ ಕಾರ್ಯಗಳು ಮಾಡಿದರೆ ಅಭಿವೃದ್ಧಿ ಕಾರ್ಯಗಳದ್ದು ಖರ್ಚು ವೆಚ್ಚ ಹೋಗಿ ಏನು ಹಣ ಉಳಿತದೆ ಆ ಉಳಿದ ಹಣದಲ್ಲಿ ಹತ್ತು ಪರ್ಸೆಂಟ್ ಏನು ಹಣ ಉಂಟು ಅದು ಸಾಮಾನ್ಯ ಸಂಗ್ರಹಣಾ ನಿಧಿಗೆ ಹೋಗ್ತದೆ ಸರ್ಕಾರಕ್ಕಲ್ಲ ಸಾಮಾನ್ಯ ಸಂಗ್ರಹಣಾ ನಿಧಿ ಆ ಸಾಮಾನ್ಯ ಸಂಗ್ರಹಣಾ ನಿಧಿಯಾಗಿ ಏನು ಹಣ ಉಂಟು ಅದು ಧಾರ್ಮಿಕ ದತ್ತಿ ಇಲಾಖೆಯಲ್ಲೇ ಇರ್ತದೆ ಆ ಹಣವನ್ನು ಯಾರಿಗಾರಿಗೂ ಕೊಡಲಿಕ್ಕಿಲ್ಲ ನಿಜವಾಗಿ ಅದರಲ್ಲಿ ಉಪಯೋಗಕ್ಕೆ ಸೆಕ್ಷನ್ ನೈನ್ಟೀನ್ ಅಂತ ಅದರಲ್ಲಿ ಮಾಡಿದ್ದಾರೆ ಅದರಲ್ಲಿ ಅದನ್ನು ವೇದ ಪಾಠ ಶಾಲೆಗಳನ್ನು ಮಾಡಲಿಕ್ಕೆ ಆಗಮ ಪಾಠಶಾಲೆಗಳನ್ನು ಮಾಡಲಿಕ್ಕೆ ಸಣ್ಣ ಪುಟ್ಟ ದೇವಸ್ಥಾನಗಳ ಅಭಿವೃದ್ಧಿ ಕಾರ್ಯಕ್ಕಾಗಿ ಅದನ್ನು ಖರ್ಚು ಮಾಡಲಿಕ್ಕೆ ದೇವಸ್ಥಾನದ ಏನು ನೌಕರರಿದ್ದಾರೆ ಅವರಿಗೆ ಒಂದಷ್ಟು ಸಹಾಯ ಮಾಡಲಿಕ್ಕೆ ಆ ಸಂಘ ಸಾಮಾನ್ಯ ಸಂಗ್ರಹ ಜನತೆಗೆ ಓದುತ್ತಿದೆ ಈಗಾಗಲೇ ಅಲ್ಲೇ ಅವರು ಅನೌನ್ಸ್ ಮಾಡಿ ದೇವಸ್ಥಾನ ನೌಕರರ ಮಕ್ಕಳು ಕಲಿಯಿಕೆ ಒಂದಷ್ಟು ವಿದ್ಯಾರ್ಥಿನಿಧಿಯನ್ನು ಕೊಡಬೇಕು ಇವೆಲ್ಲ ಕಲ್ಪನೆಯನ್ನು ಇಟ್ಕೊಂಡಿದ್ದಾರೆ ಕಟೀಲು ದೇವಸ್ಥಾನದ ಇಬ್ಬರು ನೌಕರಿಗೂ ಹೋದ ವರ್ಷ ಅವರ ಮಕ್ಕಳು ಶಾಲೆ ಕಲಿಕೆ ಸಾಮಾನ್ಯ ಸಂಗಣಾ ನಿಧಿಗೆ ಹಣ ಬಂದಿದೆ ಹೀಗೆ ಸಾಮಾನ್ಯ ಸಂಗ್ರಹಣಾ ನಿಧಿ ಉಪಯೋಗ ಆಗುತ್ತೆ ಕಟೀಲು ದೇವಸ್ಥಾನದಲ್ಲಿ ನಾವು ಎರಡು ವರ್ಷ ಸಾಮಾನ್ಯ ಸಂಗಣಾನಿಧಿಯನ್ನು ಕಟ್ಟಲೇ ಇಲ್ಲ ಯಾಕೆಂತ ಕೇಳಿದರೆ ನಮ್ಮ ದೇವಸ್ಥಾನದಲ್ಲಿ ಸೇವಿಂಗ್ಸ್ ಆಗಿದೆ ಒಂದಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದೇವೆ ಸೇವಾ ದರ ಪರಿಷ್ಕರಣೆ ಆಗೋದ್ರಿಂದ ಖರ್ಚು ಹೆಚ್ಚಾಗಿದೆ ಈ ಎಲ್ಲ ಕಾರಣದಿಂದಾಗಿ ನಮ್ಮಲ್ಲಿ ಹಣವೇ ಉಳಿದಿಲ್ಲ ಒಂದು ಪೈಸೆ ನಾವು ಸಾಮಾನ್ಯ ಸಂಗ್ರಹ ನಿಧಿಗೆ ಹಣ ಬಿಟ್ಟಿಲ್ಲ ಹೀಗಿರುವಾಗ ಸರಕಾರ ಈ ಹಣವನ್ನು ತೆಗೆದುಕೊಳ್ತದೆ ಎನ್ನುವಂತಹ ಅಪಪ್ರಚಾರ ಮಾಡ್ತಾ ಇದ್ದಾರಲ್ಲ ಅವರು ವಿಶೇಷವಾಗಿ ದೇವಸ್ಥಾನಕ್ಕೆ ಯಾರು ಭಕ್ತರು ಬರಬಾರ್ದು ದೇವಸ್ಥಾನಕ್ಕೆ ಭಕ್ತರು ಹಣ ಹಾಕಬಾರ್ದು ಹಣ ಹಾಕಿದರೆ ಅದರಿಂದ ಹಿಂದುಗಳು ಬಲಿಷ್ಠರಾಗ್ತಾರೆ ಹಿಂದೂಗಳು ಬಲಿಷ್ಠರಾದರೆ ನಮಗೆ ಅವರನ್ನು ಹತ್ತಿಕ್ಕುವುದು ಕಷ್ಟ ಅದಕ್ಕೋಸ್ಕರ ಹಿಂದೂಗಳನ್ನು ಒಳಿಯಬೇಕು ಎನ್ನುವಂತಹ ಯುಹಕ ಬುದ್ಧಿ ಇರುವವರು ಮಾತ್ರ ಇದನ್ನು ಈ ರೀತಿಯಾಗಿ ಮಾಡ್ತಾ ಇದ್ದಾರೆ ಮೊನ್ನೆ ಹೇಳಿದ ಹೇಳಿದಾಗೆ ಧರ್ಮಸ್ಥಳ ಕ್ಷೇತ್ರದ ಬಿದ್ದಾಗ ಹೇಳಿದ್ದಾರೆ ಕಟೀಲಿಗೆ ಮತ್ತು ಇನ್ನು ಮುಂದೆ ಬೇರೆ ಕ್ಷೇತ್ರಗಳಿಗೆ ಈ ರೀತಿಯಾಗಿ ಆಕ್ರಮಣ ಮಾಡ್ತಾ ಇದ್ದಾರೆ ಮಾಡ್ತಾರೆ ಅವರಿಗೆ ಕಟೀಲಿನ ಸೇವಾದರ ಪರಿ ಪರಿಷ್ಕರಣೆ ಪಟ್ಟಿ ಎನ್ನುವುದೇನುಂಟು ಅದನ್ನು ಕಟೀಲಿಗೆ ಆಕ್ರಮಣ ಮಾಡಿದ್ದು ಮಾಧ್ಯಮ ಅಂತ ಕೊಡ್ತಾ ಇದ್ದಾರೆ ಇದೇ ಇಲ್ಲಿ ಆಗುವಂತಹ ವಿಶೇಷವಾದಂತಹ ಪಿತೂರು ಅಂತ ಹೇಳ್ತಾ ಹದಿನೇಳರಲ್ಲಿಯೂ ಇದೇ ರೀತಿ ಅಪಪ್ರಚಾರ ಆಗಿದೆ ಆ ಸಂದರ್ಭದ ಅಪಪ್ರಚಾರಕ್ಕೆ ದೇವಸ್ಥಾನದಲ್ಲಿ ಸೇವೆ ಆಗುವುದಿಲ್ಲ ಯಾರು ಸೇವೆ ಹಾಕಬೇಡಿ ಇಂತಹ ವಿಶಿಷ್ಟವಾದಂತಹ ಒಂದಷ್ಟು ಅಪಪ್ರಚಾರವನ್ನು ಆಗಲೂ ಆಗಲೂ ಮಾಡಿದ್ದಾರೆ ಎರಡು ಸಾವಿರದ ಹದಿನೇಳರಲ್ಲಿ ಆರಂಭವಾದ ಆದರೆ ವಿಚಿತ್ರ ಹೇಳಿದರೆ ಎರಡು ಸಾವಿರದ ಹದಿನೇಳರಲ್ಲಿ ಏನು ಹೇಳಿದ್ದಾರೆ ಸ್ವಲ್ಪ ಮಟ್ಟಿನ ಸೇವಾ ಸಂಖ್ಯೆ ಕಡಿಮೆ ಆಗಿದ್ದ ಹೌದು ಅದು ಒಮ್ಮೆ ಬರುವಾಗ ಅವರು ಬಂದಿರ್ತಾರೆ ಇಲ್ಲಿ ಅಲ್ಲಿ ದರ ಗೊತ್ತಿರುವುದಿಲ್ಲ ಮತ್ತು ಒಂದು ವಿಷಯ ಹೇಳಿದ್ರೆ ಸೇವಾದರ ಪಟ್ಟಿಯನ್ನು ನೋಡಿಕೊಂಡು ಸೇವೆಗಾಗಿ ಸಿದ್ಧರಾಗಿ ಬರುವುದು ಕಡಿಮೆ ಇಲ್ಲಿ ಬಂದ ಮೇಲೆ ಸೇವಾದ್ರೆ ಹಣದ ಗೌರವ ಹೆಚ್ಚಿರುತ್ತೆ ಕೆಲವರು ಮಾತ್ರ ಕಾಯಂಬರವರು ಮಾತ್ರ ನೋಡ್ತಾರೆ ಅವರಲ್ಲಿ ಆ ಸಮಯದಲ್ಲಿ ಹಣ ಇರುವುದಿಲ್ಲ ಸಲ ಒಂದು ಆ ಸೇವೆಯನ್ನು ಕೊಡ್ತಾರೆ ಒಟ್ಟು ದೇವರಿಗೆ ಸೇವೆ ಏನೂ ಕಡಿಮೆ ಆದದ್ದು ನಮಗೆ ಉದಾಹರಣೆಯಾಗಿ ಸಿಗ್ಲಿಲ್ಲ ಈಗ ನಿಮಗೆ ಹಾಗೆ ಕಟೀಲು ದೇವಸ್ಥಾನದಲ್ಲಿ ಸೇವಾದರ ಪರಿಷ್ಕರಣೆ ಆದದ್ದು ಎರಡು ಸಾವಿರದ ಹದಿನೇಳು ಏಪ್ರಿಲ್ ಒಂದರ ಒಂದರಂದು ಲೆಕ್ಕ ಲೆಕ್ಕಾಕಿ ಅಂದಿನಿಂದ ಇಂದಿನವರೆಗೆ ನೀವು ಇದು ಲೆಕ್ಕ ಹಾಕಿದರೆ ಒಟ್ಟು ಎಂಟೂವರೆ ವರ್ಷ ಆಯಿತು ಎಂಟೂವರೆ ವರ್ಷದ ಬಳಿಕ ನಾವು ಸೇವಾ ದರವನ್ನು ಪರಿಶೀಲನೆ ಮಾಡ್ತಾ ಇದ್ದೇವೆ ಎಂಟೂವರೆ ವರ್ಷಗಳಲ್ಲಿ ಎಲ್ಲ ಸುತ್ತುಗಳಿಗೂ ಗಣನೀಯವಾಗಿ ಏರಿಕೆ ಆದ್ದು ನಿಮ್ಗೆ ಗೊತ್ತಿರ್ಬೋದು ಯಾವುದಕ್ಕೂ ಕಡಿಮೆ ಇಲ್ಲ ಆ ಸಂದರ್ಭದಲ್ಲಿ ದೇವಸ್ಥಾನಕ್ಕೆ ಬರ್ತಕ್ಕಂಥ ತೆಂಗಿನಕಾಯಿ ದರ ಹನ್ನೆರಡು ರೂಪಾಯಿ ಈಗ ನಮ್ಮ ದೇವಸ್ಥಾನ ಈಗ ಟೆಂಡರ್ ಟೆಂಡರು ಟೆಂಡರ್ ನನಗೆ ಮೇಲೆ ಜಾಸ್ತಿ ಆಗ್ತದೆ ಈಗ ಮಾರ್ಕೆಟಲ್ಲಿ ಸಿಕ್ಕಾಪಟ್ಟೆ ಜಾಸ್ತಿ ಉಂಟು ಈಗ ನಮಗೆ ಬರೋ ತೆಂಗಿನಕಾಯಿಟ್ಟು ಮೂವತ್ತ ಮೂರು ರೂಪಾಯಿ ತೊಂಬತ್ತು ಪೈಸೆ ನಮಗೆ ಬರತಕ್ಕಂಥ ತೆಂಗಿನಕಾಯಿ ಹೀಗೆ ಇಷ್ಟು ವ್ಯತ್ಯಾಸಗಳನ್ನು ಇರತಕ್ಕಂತಹ ಸಂದರ್ಭದಲ್ಲಿ ನಾವು ಸೇವೆ ಮಾಡೋದು ನಮ್ಗೆ ಹಾಗೆ ಪ್ರಸಿದ್ಧವಾದಂತಹ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಅಶ್ಲೇಷಲ್ಲಿ ಸೇವೆ ಏನು ಕೊಡ್ತಾರೆ ಒಂದು ತೆಂಗಿನಕಾಯಿ ಕೊಡ್ತಾರೆ ನಮಗೆ ಕಾಣೋದಷ್ಟೇ ಎಷ್ಟು ರೇಟ್ ಇದೆ ಅದಕ್ಕೆ ಆರುನೂರು ರೂಪಾಯಿ ಸ್ವಲ್ಪ ಹೆಚ್ಕೊಂಬು ನನ್ನ ಕರೆಕ್ಟು ಸಿಗ ಗೊತ್ತಿಲ್ಲ ನಮ್ಮಲ್ಲಿ ಒಂದು ದುರ್ಗಾ ನಮಸ್ಕಾರ ಇದೆ ಆ ದುರ್ಗಾ ನಮಸ್ಕಾರದಲ್ಲಿ ದುರ್ಗಾ ನಮಸ್ಕಾರ ಹಿಂದಿಂದ ಬಂದಂತಹ ನಮ್ಮ ಹಾಗೆ ಸಂಪ್ರದಾಯದಂತೆ ದುರ್ಗಾ ನಮಸ್ಕಾರಕ್ಕೆ ಎರಡು ಜನರ ಊಟ ಹಾಕಬೇಕು ಒಬ್ಬ ದುರ್ಗಾ ನಮಸ್ಕಾರ ಮಾಡೋದಾದರೆ ಅವನ ಲೆಕ್ಕದಲ್ಲಿ ಎರಡು ಜನರಿಗೆ ಊಟ ಹಾಕಬೇಕು ಆಮೇಲೆ ಲೆಕ್ಕದಲ್ಲಿ ಸೇವೆ ಆಗ್ತದೆ ಸೇವಾ ಇರ್ತದೆ ಆಮೇಲೆ ಅವನಿಗೆ ಕೊಡುವಂಥ ಪ್ರಸಾದ ಏನು ಹೇಳಿದರೆ ಒಂದು ತೆಂಗಿನಕಾಯಿ ಎರಡು ಬಾಳೆಹಣ್ಣು ಆಮೇಲೆ ಒಂದು ಕುಂಕುಮ ಕಟ್ಟು ಇದನ್ನೊಂದು ಐದು ರೂಪಾಯಿ ತೊಟ್ಟ ಎಲ್ಲ ಕೊಡ್ತೇವೆ ಆಗ ಒಂದು ದುರ್ಗಾ ನಮಸ್ಕಾರದ ಆಯ್ತು ಲೆಕ್ಕ ಅರವತ್ತು ರೂಪಾಯಲ್ಲಿ ಇದೆಲ್ಲವೂ ಮಾಡಲಿಕ್ಕೆ ಆಗ್ತದ ಹೂವಿನ ಪೂಜೆ ನಾವು ನೂರ ಇಪ್ಪತ್ತು ರೂಪಾಯಿ ಅಂತ ಹೂವಿನ ಪೂಜೆ ದೊಡ್ಡ ನಮ್ಮ ಆಪಾದನೆ ಹೂವಿನ ಪೂಜೆ ನೂರ ಇಪ್ಪತ್ತು ರೂಪಾಯಿ ಇನ್ನೂರ ಇಪ್ಪತ್ತು ರೂಪಾಯಿ ಮಾಡಿದ್ದಾರೆ ಹೂವಿನ ಪೂಜೆ ಮಾಡಿಸುವುದಾದರೆ ಮೂರು ಜನರ ಆರಾಧನೆಯು ಅವರ ಅವರ ಲೆಕ್ಕದಲ್ಲಿ ಆಗಬೇಕು ಎಂದು ದೇವಸ್ಥಾನದ ನಿಯಮ ಹಿಂದಿನ ಬಂದಂತಹ ಎಲ್ಲ ಸೇವಾದಾರ ಬಟ್ಟೆಗಳಲ್ಲೂ ಹಾಗೇ ಇರುವಂಥದ್ದು ಈ ಸಲವು ನಾವು ಅಂತಹ ಸೇವಾದಾರ ಬಟ್ಟೆಯನ್ನೇ ಸಿದ್ಧಪಡಿಸಿದ್ವಿ ಇದರಲ್ಲಿ ಭಕ್ತಾದಿಗಳಿಗೆ ಸ್ವಲ್ಪ ಹಣ ಕಡಿಮೆ ಮಾಡಲಿಕ್ಕೆ ನಾವು ಬುದ್ಧಿವಂತಿಕೆಯೂ ಮಾಡಿದ್ದೇವೆ ಲಡ್ಡು ಬದಲು ಲಡ್ಡು ಕಟ್ಟುವಂತಹ ಮಂಜುರಿ ಉಳಿತದೆ ಅಂತ ಮನೋಹರ ಅಂತ ಪ್ರಸಾದ ಆಗ್ತಾ ಇದ್ದಾರೆ ಹಾಗೂ ಸ್ವಲ್ಪ ಒಂದು ರೂಪಾಯಿ ಆದರೆ ಒಂದು ರೂಪಾಯಿ ಎರಡು ರೂಪಾಯಿ ಆದರೆ ಎರಡು ರೂಪಾಯಿ ಇದು ಭಕ್ತ ಭಕ್ತರಿಗೆ ಉಳಿತದೆ ಅನ್ನುವಂಥ ದೃಷ್ಟಿಯಿಂದ ನಾವು ಕಡಿಮೆ ಮಾಡಿದ್ದೇವೆ ಮೂರು ಜನರ ಆದರೆ ಆರಾಧನೆಗಿಂತ ಐವತ್ತು ರೂಪಾಯಿ ಇಟ್ಟಿದ್ದೇವೆ ಮೂರು ಜನರ ಊಟ ಐವತ್ತು ರೂಪಾಯಿ ಲಾಗುವುದಿಲ್ಲ ನಮ್ಗೆ ಗೊತ್ತು ನಿಮಗೂ ಗೊತ್ತು ಆದರೆ ನಾವು ಫುಲ್ ಮೀನ್ಸ್ ನಮ್ಮಲ್ಲಿ ಕೊಡುವಂಥದ್ದು ಎರಡು ಹೊತ್ತು ಪಾಯಸದ ಊಟ ಮೂರು ಜನರ ಊಟ ಐವತ್ತು ರೂಪಾಯಿ ಹಾಕಲಿ ಸಾಧ್ಯ ಇಲ್ಲ ಆದರೆ ನಾವು ಇಟ್ಟದ್ದೇ ಐವತ್ತು ತೊಟ್ಟೆ ಯಾಕೆಂದರೆ ಒಂದು ಆ ಕ್ರಮ ಮುಂದುವರಿ ಅಷ್ಟೇ ಹಣ ಬೇಕು ಅಂತ ಲೆಕ್ಕದಲ್ಲಿ ಹಾಕಿದ್ದಾಗ ನಾವು ಮೊದಲು ನಮ್ಮ ದೇವಸ್ಥಾನಕ್ಕೆ ಬರ ಪ್ಲಾಸ್ಟಿಕ್ ತೊಟ್ಟೆ ಬರ್ತಿತ್ತು ಅದು ಇಪ್ಪತ್ತೈದರಿಂದ ಮೂವತ್ತು ಪೈಸೆಯಲ್ಲಿ ಸಿಗ್ತಿತ್ತು ಒಂದು ತೊಟ್ಟೆ ಈಗಾಗಲ್ಲ ಐದು ರೂಪಾಯಿ ಆರು ರೂಪಾಯಿ ಬೇಕು ಒಂದು ತೊಟ್ಟೆಗೆ ಆ ಹಣ ಎಲ್ಲಿಂದ ಬರಬೇಕು ಸೇವೆಯಿಂದಲೇ ಬರಬೇಕು ಮೊದಲು ನಾವು ಕಟ್ಟಿಗೆಯಲ್ಲಿ ಅಡುಗೆ ಮಾಡ್ತಿದ್ದೆವು ಮತ್ತು ಮಾಡ್ತಿದ್ದೆವು ಕಟ್ಟಿಗೆ ಕತ್ತಿಗೆ ಅರಣ್ಯವನ್ನು ಉಳಿಸಬೇಕೆನ್ನುವಂಥ ವ್ಯಕ್ತಿಯಿಂದ ಹೋರಾಟ ಆಗುವಾಗ ಕಟ್ಟಿಗೆ ನಾವು ಕಡಿಮೆ ಮಾಡಿರೋದಕ್ಕೆ ನಾವು ಎಲ್ ಪಿ ಜಿ ಗ್ಯಾಸ್ ಯೂಸ್ ಮಾಡಿ ಮಾಡಿ ಶುರು ಮಾಡಿದ್ದೆವು ಅದು ಅದಕ್ಕೆ ನೂರು ರೂಪಾಯಿಗಳಿಟ್ಟು ಮುನ್ನೂರು ರೂಪಾಯಿ ಹೆಚ್ಚಾಗ್ತದೆ ಮುನ್ನೂರು ರೂಪಾಯಿಯ ಮೇಲೆ ಆಗ್ತದೆ ಈ ಖರ್ಚನ್ನು ನಾವು ಹೊರಗಿಸ್ಕೊಳೋದು ಆ ಸಂದರ್ಭದಲ್ಲಿ ಎರಡು ಸಾವಿರದ ಹದಿನೇಳನೇ ಇಸ್ವಿಯಲ್ಲಿ ದೇವಸ್ಥಾನದ ಕರೆಂಟ್ ಬಿಲ್ ಹತ್ತೊಂಬತ್ತು ಲಕ್ಷ ಬರ್ತದೆ ಈಗ ನಲವತ್ತೇಳು ಲಕ್ಷ ಬರ್ತದೆ ಇದನ್ನು ತುಂಬಿಸಬೇಕು ಇದಕ್ಕಿಂತ ಹೆಚ್ಚಾಗಿ ದೇವಸ್ಥಾನದ ಸಂಬಳ ಈ ಸಂಬಳ ಎನ್ನುವಂಥದ್ದು ತುಂಬ ಇನ್ನೊಳಗೆ ನಾವು ಇನ್ನೊಂದು ಹೇಳಿದ್ರೆ ಆ ಸಂದರ್ಭದಲ್ಲಿ ಡೀಸೆಲ್ಗೆ ಮೂವತ್ಮೂರು ರೂಪಾಯಿ ಹದಿನಾರು ಪೈಸೆ ಇತ್ತು ನಾನು ಗೂಗಲ್ಲೇ ಪೇ ಎಂತ ಆಯಿತು ಮೂವತ್ತ್ ರೂಪಾಯಿ ಹದಿನಾರು ಪೈಸೆ ಐತಿ ಈಗ ತೊಂಬತ್ತು ರೂಪಾಯಿ ಹದಿನೇಳು ಪೈಸೆ ಇತ್ತು ಡೀಸೆಲ್ ನಮ್ಮ ಇಲ್ಲಿ ಜನರ ಜನ್ ರೆಡ್ಬೇಕು ಅದರಿಂದಾಗಿ ನಮ್ಮ ಕೆಲಸ ಮಾಡ್ತಾ ಇರೋದು ಇಂತಹ ಹೆಚ್ಚು ಕಮ್ಮಿ ಪಡೆದಿದ್ದನ್ನು ನಾನು ಅದ್ದು ಹೇಗೆ ಇದರ ಹೊಂದಾಣಿಕೆ ಹೇಗಿದೆ ನನಗೆ ಕೆಲವು ಉದಾಹರಣೆಯನ್ನು ನಾನು ಈಗ ಕೊಡಲಿಕ್ಕೆ ಇಷ್ಟಪಡ್ತೇನೆ ನಾವು ತೆಂಗಿನಕಾಯಿ ನಾನು ಆಗಾರಲ್ಲಿ ಹೇಳಿದಾಗೆ ಹನ್ನೆರಡು ರೂಪಾಯಿದದ್ದು ಮೂವತ್ತೊಂಬತ್ತು ರೂಪಾಯಿ ಐವತ್ತು ಪೈಸೆ ಸೋನಾ ಮಸೂರಿ ಅಕ್ಕಿಗೆ ಮೂವತ್ತು ರೂಪಾಯಿದದ್ದು ಐವತ್ತು ರೂಪಾಯಿ ತೊಂಬತ್ತೈದು ವಸಿ ಬಂದಿದೆ ಅದೇ ರೀತಿಯಾಗಿ ಅರಳು ಹುಡಿ ನಲವತ್ತ್ಮೂರು ರೂಪಾಯಿಗೆ ತೊಂಬತ್ತೊಂಬತ್ತು ರೂಪಾಯಿ ಗ್ಯಾಸ್ಸನ್ನು ಈಗಾಗಲೇ ನಾಲ್ನೂರು ಮೂವತ್ತಾರು ರೂಪಾಯಿ ತುಪ್ಪ ಸಿಕ್ಕಿದೆ ತುಪ್ಪ ನಮ್ಮ ಖರ್ಚು ಹೆಚ್ಚಿದ್ರಿಗೆ ಆರುನೂರ ಎಂಬತ್ತು ರೂಪಾಯಿ ತುಪ್ಪದ ಗಟ್ಟೆ ಇದೆ ಹೀಗೆ ಒಂದೊಂದು ಹೊಡಿಯಲು ಬಟ್ಟೆ ಗಟ್ಟೆ ನೂರ ಇಪ್ಪತ್ತು ರೂಪಾಯಿ ಕೆ ಜಿ ಈಗ ಮುನ್ನೂರ ಅರವತ್ತು ರೂಪಾಯಿ ಕರೆಕ್ಟ್ ಟ್ರಿಬಲ್ ಹಾಗಿರುವಾಗ ನಮ್ಮ ಆ ಖರ್ಚು ವೆಚ್ಚಗಳನ್ನು ಸರಿದೂಗಿಸುವುದು ಹೇಗೆ ಎನ್ನುವುದನ್ನು ನಾವು ಯೋಚನೆ ಮಾಡಿಕೊಳ್ಬೇಕು ಆ ಖರ್ಚು ವೆಚ್ಚಗಳನ್ನು ನೋಡಲಿಕ್ಕೆ ಹೋದರೆ ಅದಕ್ಕಿಂತ ನಿಮಗೆ ಅದು ಹೇಳಿದರೆ ನಿಮಗೆ ತುಂಬ ಒಂದು ನಾವು ಮಾಡಿದ್ದು ಸರಿಯಿಂದ ಕಾಣುವಷ್ಟು ಖರ್ಚು ವೆಚ್ಚಗಳಿವೆ ನೋಡಿ ದೇವಳದ ಆದಾಯ ಎರಡು ಸಾವಿರದ ಹದಿನಾರರಲ್ಲಿ ಇಪ್ಪತ್ತ ಮೂರು ಲಕ್ಷ ತೊಂಬತ್ತೊಂದು ಸಾವಿರದ ಇನ್ನು ಮೂವತ್ತಾರು ಲಕ್ಷ ಆಗಿದೆ ಹೌದು ಆದರೆ ದೇವಳದ ಖರ್ಚು ಹದಿನೆಂಟು ಲಕ್ಷ ಎಂಬತ್ತೆಂಟು ಸಾವಿರ ಇದ್ದದ್ದು ಈಗ ಮೂವತ್ತೆರಡು ಲಕ್ಷ ಮೂವತ್ತೊಂಬತ್ತು ಇಪ್ಪತ್ತೊಂಬತ್ತು ಸಾವಿರ ಅದರಲ್ಲಿ ಅನ್ನದಾನದ ಖರ್ಚು ಎರಡು ಕೋಟಿ ಹದಿನೆಂಟು ಲಕ್ಷ ಇದ್ದದ್ದು ಐದು ಲಕ್ಷ ಐದು ಕೋಟಿ ನಲವತ್ತೊಂದು ಲಕ್ಷ ಈಗಿನ ಖರ್ಚು ಅದೇ ರೀತಿಯಾಗಿ ನಮ್ಮ ಒಳಾಂಗಣ ಸಿಬ್ಬಂದಿ ಅಲ್ಲ ಹೊರಾಂಗಣ ಸಿಬ್ಬಂದಿ ನೂರ ಇಪ್ಪತ್ತೆಂಟು ಇದ್ದದ್ದು ನೂರ ಮೂರಾಗಿದೆ ಮೂರು ಕೋಟಿ ತೊಂಬತ್ತಾರು ಲಕ್ಷ ಐವತ್ತ ನಾಲ್ಕು ಸಾವಿರದ ನಾನ್ನೂರ ಎಂಬತ್ತ್ನಾಲ್ಕು ರೂಪಾಯಿ ಎರಡು ಸಾವಿರದ ಹದಿನೇಳರಲ್ಲಿ ನಮಗೆ ಸಂಬಳಕ್ಕಾಗಿ ಖರ್ಚಾಗಿದೆ ಈಗ ಆರು ಕೋಟಿ ಮೂವತ್ತ ನಾಲ್ಕು ಲಕ್ಷ ನಲವತ್ತೆಂಟು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು ಸಾಮಾನ್ಯ ಡಬ್ಲ್ ಆಗಿದೆ ಶಾಲೆ ನೀವು ನೋಡಿದರೆ ಮೂರು ಕೋಟಿ ಅರವತ್ತೊಂದು ಲಕ್ಷ ಎಪ್ಪತ್ತೊಂಬತ್ತು ಸಾವಿರದ ನಾನ್ನೂರ ಅರವತ್ತ ಮೂರು ಇದ್ದದ್ದು ಈಗ ಈಗಾಗಲೇ ಹೇಳಿದ್ದಾರೆ ಹತ್ತು ಕೋಟಿ ಒಂದು ಲಕ್ಷಕ್ಕೆ ನಿಂತಿದೆ ಇದನ್ನು ಸರಿ ರೂಪಿಸುವುದೇ ಇಲ್ಲಿ ನಾವು ಇಂತಹ ಖರ್ಚು ವೆಚ್ಚಗಳನ್ನು ನಾವು ತುಂಬಿಸುವುದು ಹೇಗೆ ಶಾಲಾ ಸಿಬ್ಬಂದಿಗೆ ಗರಿಷ್ಠ ವೇತನ ಇದ್ದದ್ದು ಎರಡು ಸಾವಿರದ ಹದಿನೇಳಕ್ಕೆ ಅರವತ್ತು ರೂಪಾಯಿ ಹದಿನೈದು ಸಾವಿರದ ಇನ್ನೂರ ಅರವತ್ತೆಂಟು ಈಗ ಒಂದು ಲಕ್ಷ ಐವತ್ತೇಳು ಸಾವಿರದ ಎಂಟುನೂರ ಇಪ್ಪತ್ತೆರಡು ರೂಪಾಯಿ ಸಂಬಳ ಆಗಿದೆ ಇದು ಆರನೇ ವೇತನ ಆಯೋಗದ ರೀತಿಯಲ್ಲಿ ನಾವು ಸಂಬಳ ಕೊಡ್ತೇವೆ ನಮ್ಮ ಇದರ ಕಾನೂನು ಪ್ರಕಾರ ಸರ್ಕಾರದಲ್ಲಿ ಅನುದಾನಿತ ಶಿಕ್ಷಣಾಂಶಗಳಿಗೆ ಕೊಡುವಷ್ಟು ಕೊಡಬೇಕು ಎನ್ನುವಂಥದ್ದು ಒಂದು ಕಾಯ್ದೆ ಮಾಡಿದ್ದಾರೆ ಅದಕ್ಕೆ ಎರಡನೇ ವೇತನ ಆಗುವಾಗ ಇದು ಎರಡು ಲಕ್ಷ ಉಪಯೋಗ್ತದೆ ಈ ಪರಿಸ್ಥಿತಿಯಲ್ಲಿ ದೇವಸ್ಥಾನ ದೇವಸ್ಥಾನದ್ದೇ ಇರಲಿ ದೇವಸ್ಥಾನ ತೆಗೆದರೂ ಸಹ ನೀವು ದೇವಸ್ಥಾನದವರ ಒಬ್ಬನ ನಮ್ಮ ಶಾಲೆ ಇದು ಡಿ ಗ್ರೂಪ್ ತೆಗೆದರೆ ನಾವು ಇಪ್ಪತ್ತೇಳು ಸಾವಿರ ಈಗ ಅರವತ್ತೊಂಬತ್ತು ಸಾವಿರ ನಮ್ಮ ಆಗಿದೆ ಡಿ ಗ್ರೂಪ್ ನೋಡೋದು ಶಾಲೆಯಲ್ಲಿ ದೇವಸ್ಥಾನದಲ್ಲಿ ಇರುವವರದ್ದು ಸಹ ಮೊದಲು ಗರಿಷ್ಠ ವೇತನ ಮೂವತ್ತೆರಡು ಸಾವಿರ ಇದ್ದದ್ದು ಹೊರಾಂಗಣ ಈಗ ಎಂಬತ್ತೊಂದು ಸಾವಿರ ಇದೆ ಒಳಾಂಗಣ ಬರುವುದಿಲ್ಲ ಒಳಾಂಗಣೆಗೆ ಸೇವಾ ಕಮಿಷನ್ ಸಿಗುವುದು ಒಳಾಂಗಣದ ಬಗ್ಗೆ ಮೂವತ್ತೆರಡು ಸಾವಿರದ ನೂರ ಎಂಬತ್ತ ಮೂರು ಗರಿಷ್ಠ ವೇತನ ಇದ್ದ ವ್ಯಕ್ತಿಗೆ ಈಗ ಎಂಬತ್ತೊಂದು ಸಾವಿರದ ನೂರ ಇಪ್ಪತ್ತೈದು ರೂಪಾಯಿ ಈ ಎಲ್ಲ ಖರ್ಚು ವೆಚ್ಚಗಳನ್ನು ನಾವು ತುಂಬಿಸುವುದೇವೆ ಅದು ಒಟ್ಟು ದೇವಸ್ಥಾನದ ಅಭಿವೃದ್ಧಿ ಈಗ ನೀವು ಎರಡು ಸಾವಿರದ ಹದಿನೇಳಕ್ಕೆ ಶರತ್ ಕುಮಾರ್ ಶೆಟ್ಟಿ ಅವರು ಜಾಸ್ತಿ ಬಂದಿದ್ದಾರೆ ವಾಸಹಾಸನರು ಮತ್ತು ಅವರು ಸೇರಿ ದೇವಸ್ಥಾನದ ಅಭಿವೃದ್ಧಿಯನ್ನು ನೀವೇ ನೋಡ್ತಾ ಇದ್ದೀವಿ ಅಭೂತಪೂರ್ವವಾಗಿ ಕಟೀಲಿನ ಅಭಿವೃದ್ಧಿ ನಡೀತಾ ಎರಡು ಸಾವಿರದ ಹದಿನೇಳನೇ ಇಸ್ವಿಯಲ್ಲಿ ಅಭಿವೃದ್ಧಿ ಒಂದು ಕೋಟಿ ಹತ್ತು ಲಕ್ಷದ ಎಂಬತ್ತಾರು ಸಾವಿರದ ಏಳ್ನೂರ ತೊಂಬತ್ತ ಮೂರು ರೂಪಾಯಿ ಆಗಿದೆ ಈ ಮೂರು ಕೋಟಿಗಿಂತ ಹೆಚ್ಚು ನಾವು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದೇವೆ ಸರ್ಕಾರ ಇದ ಇಲಾಖೆಯಿಂದ ಅನುಮತಿ ಬರುವುದು ನಿಧಾನ ಆಗೋದಿಲ್ಲ ಇಲ್ಲದೇ ಏಳೆಂಟು ಕೋಟಿ ಕೆಲಸ ಮಾಡಲಿಕ್ಕು ನಮ್ಮಲ್ಲಿ ಬೇಕಾದಂತಹ ಯೋಜನೆಗಳು ನಾವು ಇಟ್ಟುಕೊಂಡೇ ಆ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ